ಎಲ್ರಿಗೂ ನಮಸ್ಕಾರ. ಇವತ್ತು ಒಂದು ರೆಸಿಪಿ ತೋರ್ಸಕತ್ತೀನಿ, chutney recipe. ಈ ಚಟ್ನಿ ಎಲ್ಲರೂ ಮನೆಯಲ್ಲಿ ವಾರಕ್ಕೊಮ್ಮೆರ ಮಸಾಲ ದೋಸೆ ಮಾಡೇ ಮಾಡ್ತೀರಿ. ಈ ಮಸಾಲ ದೋಸಾಗ ಈ ಒಂದು ಚಟ್ನಿ ಹಚ್ಕೊಂಡು ತಿಂದ್ರೆ ರುಚಿ ಇನ್ನಷ್ಟು ಜಾಸ್ತಿ ಆಗ್ತೈತಿ ಅಂತಲೇ ಹೇಳ್ಬೋದು. ಆಗಾಗ ಮಾಡಿಕೊಂಡು ಇದನ್ನು ನೀವು ತಿಂದ್ರೆ ಫ್ರೆಶ್ ಆಗಿರ್ತೈತಿ ಚಟ್ನಿ. ಒಂದು ವಾರದವರೆಗೂ ನೀವು ಇಟ್ಕೊಂಡು ಇದನ್ನು ಹಾಕ್ಕೊಂಡು ತಿನ್ಬೋದು. ಅಂದ್ರೆ ದೋಸೆ ಮೇಲೆ ಉದುರಿಸ್ಕೊಂಡು ತಿನ್ಬೋದು. ಅಂದ್ರೆ ಪುಡಿ ಚಟ್ನಿನ ತೋರಿಸ್ತಾ ಇರೋದು. ಈಗ ನಾನು ಕಡ್ಲಿ ಬೇಳೆನ ಒಂದು ಬಾಳಿಗೆ ಒಳಗೆ ಹಾಕ್ಕೊಂಡಿನಿ. ಲೋ ಫ್ಲೇಮ್ನಾಗ ಚಲೋತ್ನಾಗಿ ಹುರ್ಕೊಳ್ರಿ. ಹುರಿದು ಒಂದು ಪ್ಲೇಟಿಗೆ ತೆಗೆದು ಇಟ್ಕೊಂಡು ಬಿಡೋಣ್ರಿ. ಇದು ಕಡ್ಲಿ ಬೇಳೆ ಆದಮೇಲೆ ಈಗ ಉದ್ದಿನ ಬೇಳೆ ಹಾಕ್ಕೊಳೋಣ. ನೀವು ಜಾಸ್ತಿ ಯಾವುದು ಮಾಡ್ಕೊಳಕ್ಕೆ ಹೋಗಬೇಡ್ರಿ, ಭಾಳ ದಿನ ಇಟ್ಟರೆ ಅಷ್ಟೊಂದು ಟೇಸ್ಟ್ ಇರೋದಿಲ್ಲ. ಆಗಾಗ ನೀವು ಯಾವಾಗ ಮಾಡ್ಕೊತೀರಲ್ಲ ಅದು ಫ್ರೆಶ್ ಆಗಿರೋದ್ರಿಂದ ಟೇಸ್ಟು ಸಖತ್ತಾಗಿರ್ತೈತಿ. ಒಂದು ವಾರದವರೆಗೂ ನೀವು ಇಟ್ಕೊಂಡು ತಿನ್ಬೋದು. ಇದನ್ನ ದೋಸಾದ ಮೇಲೆ ಹಚ್ಕೊಂಡು ತಿನ್ಬೋದು. ಈಗ ಉದ್ದಿನ ಬೇಳೆನೂ ನಾನು ಹುರ್ಕೊಂಡೆ ನೋಡ್ಬೋದು. ಮತ್ತು ಈಗ ಶೇಂಗಾ ಕಾಳು ಸ್ವಲ್ಪ ಲೋ ಫ್ಲೇಮ್ನಾಗ ಇಟ್ಕೊಂಡ ಹುರಿರಿ, ಹೈ ಫ್ಲೇಮ್ನಾಗ ಇಟ್ಕೋಬೇಡ್ರಿ. ಇಷ್ಟ ಆದ್ರೆ ಸಾಕು. ಒಂದು ಪ್ಲೇಟಿಗೆ ತೆಗೆದು ಬಿಡೋಣ್ರಿ. ಈಗ ಭಾಳ ಸಿಂಪಲ್ಲಾಗಿ ಮಾಡ್ಕೋಬೋದು ಇದನ್ನ. ಮತ್ತು ಇದು ಪುಟಾಣಿ ನೋಡ್ರಿ, ನೀವು ಏನಂತೀರ ಗೊತ್ತಿಲ್ಲ ನನಗೆ, ಕಮೆಂಟ್ ಒಳಗೆ ತಿಳಿಸ್ರಿ. ನಾವು ಪುಟಾಣಿ ಅಂತೀವಿ ಇದಕ್ಕೆ. ಹುರ್ಗಡ್ಲೆ ಅಥವಾ ಪುಟಾಣಿ ಈ ಥರ ಹೆಸರುಗಳಿಂದ ಕರೀತಾರೆ. ಒಬ್ಬೊಬ್ಬರು ಒಂದೊಂಥರ ಹೆಸರು ಕರೀತಾರೆ. ಪುಟಾಣಿ ಅಂತ ನಾವು ನಮ್ಮಲ್ಲಿ ಹೇಳ್ತೀವಿ. ಇದು ಪುಟಾಣಿ ಸ್ವಲ್ಪ ತೊಗೊಂಡು ಆಮೇಲೆ ಕರಿಬೇವು ಒಂದು 2 ಕಡ್ಡಿ ಸಾಕು. ಇದನ್ನ ಒಂದು ಸ್ವಲ್ಪ ಹಂಗೆ ಕೈಯಾಡ್ಸ್ಕೋಬೇಕಷ್ಟೆ, ಬಿಸಿ ಮಾಡಿದ್ರೆ ಸಾಕಿದೇನಷ್ಟೊಂದು ಬೇಡ. ಬಿಸಿ ಮಾಡಿಕೊಂಡು ಅದ ಪ್ಲೇಟಿಗೆ ತೆಗೆದಿಟ್ಕೊಳೋಣ್ರಿ. ಆಯ್ತು ನೋಡ್ರಿ, ಈಗ ನಾನು ಒಂದು ಪ್ಲೇಟಿಗೆ ತೆಗೆದಿಟ್ಕೊತೀನಿ. ಸ್ವಲ್ಪ ಆರ್ಲೆ ಅದು, ಅದಕ್ಕೂ ಮುಂಚೆ ಒಂದು ಸ್ವಲ್ಪ ಸಾಮಗ್ರಿಗಳನ್ನ ಕೂಡ್ಸ್ಕೊಂಬಿಡೋಣ ಇದಕ್ಕೆ. ನೋಡ್ರಿ, ಈಗ ಖಾರದ ಪೌಡ್ರು, ಅರ್ಶಿನದ ಪೌಡ್ರು, ರುಚಿಗೆ ತಕ್ಕಷ್ಟು ಉಪ್ಪು ಇಷ್ಟನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳಣ್ರಿ. ಈಗ ಚಲೋ ಹೊತ್ನಾಗ ಇದನ್ನು ಮಿಕ್ಸ್ ಮಾಡಿಕೊಂಡು ಮಿಕ್ಸರ್ ಗ್ರೈಂಡಿಗೆ ಹಾಕಿ ಪುಡಿ ಮಾಡ್ಕೊಂಡು ಬರೋಣ್ರಿ ಇದನ್ನ. ಇಷ್ಟ ನೋಡ್ರಿ, ಸಿಂಪಲ್ಲಾಗಿ ನಾವು ಪುಡಿ ರೆಡಿ ಮಾಡ್ಕೊಂಡು ಬಿಡ್ಬೋದು. ಅದಕ್ಕಿಂತ ಮುಂಚೆ ಈಗ ಒಣ ಕೊಬ್ಬರಿ ಒಂದು ಮರ್ತಿದ್ದೆ. ಒಣ ಕೊಬ್ಬರಿ ತುರಿ ನೋಡ್ರಿ, ಇದು ಸ್ವಲ್ಪ ಒಣ ಕೊಬ್ಬರಿ ತುರಿನ ಇದನ್ನು ಹುರಿದು ಅದ ಪ್ಲೇಟಿಗೆ ಹಾಕ್ಕೊಂಡು ಮಿಕ್ಸರ್ ಮಾಡ್ಕೊಂಡು ಬರೋಣ. ನಿಮಗೆ ಕಡಿಮೆ ಬೇಕಂದರೆ ಎಲ್ಲಾನು ಸಾಮಗ್ರಿಗಳನ್ನ ಸ್ವಲ್ಪ ಸ್ವಲ್ಪ ಕಡಿಮೆನ ತಗೊಳ್ರಿ. ಆಗ ಮಾಡಿಕೊಂಡು ಫ್ರೆಶ್ ಆಗಿ ಹಾಕ್ಕೊಂಡು ತಿನ್ಬೋದು.
ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡಕತ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕೊಳೋದು ಮರಿಬೇಡ್ರಿ. ಯಾಕಂದ್ರೆ ಹೊಸ ಹೊಸ ವಿಡಿಯೋಗಳನ್ನ ನಾವು ಹಾಕ್ತಾ ಇರ್ತೀವಿ, ಅವು ನೋಡಬೇಕು ಅಂದ್ರೆ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಆದಷ್ಟು ಶೇರ್ ಮಾಡಿರಿ ವಿಡಿಯೋಸ್ನ. ನೋಡ್ರಿ, ಈಗ ಕೊಬ್ಬರಿನೂ ಹುರ್ಕೊಂಡಾತು. ಪ್ಲೇಟಿಗೆ ಹಾಕ್ಕೊಂಡು ಸ್ವಲ್ಪ ಆರಿಂದ ಮಿಕ್ಸರ್ ಜಾರಿಗೆ ಹಾಕ್ಕೊಂಡು ಪುಡಿ ಮಾಡ್ಕೋಬೇಕು ಸಣ್ಣಗೆ. ಹೆಂಗೆ ಮಾಡಿದ್ವಿ ಅಂತ ನಾನು ತೋರಿಸ್ತೀನಿ ಮುಂದೆ, ಪೂರ್ತಿಯಾಗಿ ವಿಡಿಯೋ ನೋಡಿರಿ. ಈಗ ರೆಡಿ ಆಯ್ತು ನೋಡ್ರಿ ಪುಡಿ. ಇದು ದೋಸಾ ಮೇಲೆ ಹಾಕುವಂತಹ ಪುಡಿ ಚಟ್ನಿ ರೆಸಿಪಿ ಇದು ಇವತ್ತಿಂದು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ. ಇನ್ನೂ ಭಾಳ ಭಾಳ ರೆಸಿಪಿಗಳನ್ನ ತೋರಿಸ್ತೀನಿ ಮತ್ತು ಹಿಂದೂ ಕೂಡ ಮಾಡಿ ತೋರಿಸೀನಿ, ವಿಡಿಯೋಸ್ ಎಲ್ಲನೂ ಮಾಡಿದ್ದೀನಿ. ಕೆಂಪು ಚಟ್ನಿ ಮತ್ತು ಪಲ್ಯಗಳ ರೆಸಿಪಿ, ನಮ್ಮ ಉತ್ತರ ಕರ್ನಾಟಕದ ರೈಸ್ ರೆಸಿಪಿ ನೋಡ್ರಿ ಪುಡಿ ಆಗೈತಿ. ಎಲ್ಲನೂ ನೋಡಿ ನೀವು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡ್ರಿ. ಆಲ್ ಆನ್ ಆಪ್ಷನ್ ಕ್ಲಿಕ್ ಮಾಡಿರಿ. ಈಗ ನೋಡ್ರಿ ರೆಡಿ ಆಯ್ತು. ಒಂದು ಏನದು ಡಬ್ಬಾದೊಳಗೆ ನೀವು ಹಾಕಿ ಇಟ್ಕೊಂಡ್ಬಿಟ್ರೆ ಇದನ್ನು ಯಾವಾಗ ದೋಸೆ ಮಾಡ್ತೀರಿ ಮಸಾಲ ದೋಸೆ, ಅದ್ರ ಮೇಲೆ ಪುಡಿ ಇದನ್ನು ಉದುರಿಸ್ಕೊಂಡು ತುಪ್ಪ ಅಥವಾ ಬೆಣ್ಣೆ ಹಾಕ್ಕೊಂಡು ತಿಂದುಬಿಟ್ರೆ ಏನು ಹೇಳ್ತೀರಿ ಅದರ ರುಚಿ. 2 ದೋಸೆ ತಿನ್ನಲ್ಲಿ 4 ದೋಸೆ ತಿಂತೀರಿ ನೋಡ್ರಿ, ಅಷ್ಟು ಮಸ್ತಾಗಿರ್ತೈತಿ. ನೋಡಿದ್ರಲ್ಲ, ಮತ್ತೆ ಭೇಟಿ ಆಗ್ತೀನಿ ಮುಂದಿನ ರೆಸಿಪಿಯೊಂದಿಗೆ. ಎಲ್ಲರಿಗೂ ನಮಸ್ಕಾರ.